ಬಿಜೆಪಿಯಲ್ಲಿ ಅಧಿಕಾರದಲ್ಲಿರುವಂಥದ್ದು.
ಹೌದು, ಬಿಜೆಪಿ.
ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಕೆಲಸ?
ಹದಿನೆಂಟು ರೂಪಾಯಿಗೆ ಯಾರೂ ಉದ್ಯೋಗ ಖಾತ್ರಿ ಕೆಲಸ ಮಾಡೋಕ್ಕೆ ನಮ್ಮ ಮಲೆನಾಡು ಭಾಗದಲ್ಲಿ ಬರಲ್ಲ, ಅದು ದೊಡ್ಡ ಸಮಸ್ಯೆ. ಆದ್ರಿಂದ ಸ್ವಂತ ಕೆಲಸಗಳು ಮಾಡಿದ್ದಾರೆ, ಬಾವಿ ಮತ್ತೊಂದು ವೈಯಕ್ತಿಕವಾಗಿ ಆಸಕ್ತಿಯಿಂದ ಮಾಡಿದ್ದಾರೆ.
ಬೋನಕೋಟೆ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ.
ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಿಗೆ ಖಂಡಿತ ಸ್ಪರ್ಧೆ ಮಾಡಲ್ಲ. ಯಾರು ಒಳ್ಳೆ ಯುವಕರು, ಒಳ್ಳೆ ಕೆಲಸ ಮಾಡೋರು, ಆಸಕ್ತರು ಇದ್ದಾರೆ, ಬೇಕಾದ ಮುಖಂಡರೆಲ್ಲ ಕೂತು ಯಾರನ್ನಾರೊಬ್ರು ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡಿದಾಗ ಅವರಿಗೆ ಸಂಪೂರ್ಣ ಬೆಂಬಲ ಕೊಡ್ತೀವಿ. ನಾವು ಅವ್ರ ಜೊತೆ ಹಗಲು ರಾತ್ರಿ ಕುಂಕುಮ ಇಷ್ಟಿಟ್ಟಿರ್ತೀವಿ ನಾವು ನೋಡಿ, ಈ ಚೂರು ಇಟ್ಟಿದ್ದೀವಿ, ಅದು ನಾಮ ಜಾಸ್ತಿ ಇಟ್ಟು ಶಲ್ಯ ಎರಡಿದ್ದಿದ್ದು ನಾಲ್ಕು ಹಾಕೊಂಡು ತಿರುಗುವಂಥದ್ರ ಬಗ್ಗೆ ನಮಗೆ ಆಸಕ್ತಿ ಇಲ್ಲ.
ಹಲೋ, ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ರೈತರ ಸಮಸ್ಯೆಗಳಾಗಿರ್ಬೋದು, ಪಕ್ಷ ಸಂಘಟನೆ, ಗ್ರಾಮ ಪಂಚಾಯತಿ ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆ ಮಾಡಲು ಬೋನಕೋಟೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನ ಕಿಸಾನ್ ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀಕಾಂತ್ ಬಿಜಿ ನಮ್ಮ ಜೊತೆ ಇದ್ದಾರೆ. ಶ್ರೀಕಾಂತ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಆಯ್ತು, ಸ್ವಾಗತ.
ಸರ್, ಹೇಗಿದ್ದೀರಾ?
ಪರವಾಗಿಲ್ಲ.
ಆ, ಶ್ರೀಕಾಂತ್ ಅವರೇ, ಆ, ಮೊದಲನೇದಾಗಿ ಭುವನಕೋಟೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಆ ಭುವನಕೋಟೆ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು, ನಿಮ್ಮ ಒಂದು ಸರ್ವಿಸ್ ಯಾವ ರೀತಿಯಾಗಿ ನಡೀತಾ ಇದೆ?
ಅಂದರೆ ನಾವು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ ಎಲೆಕ್ಷನ್ ಆಯಿತು.
ಹ್ಮ್.
ಇಪ್ಪತ್ತೊಂದರಿಂದ ಇಪ್ಪತ್ತೈದು ಈಗ ಡಿಸೆಂಬರ್ ಒಳಗೆ ನಮ್ಮ ಅವಧಿ ಮುಗಿಯುತ್ತೆ.
ಹ್ಮ್.
ನಾವು ಫಸ್ಟ್ ಬಂದ ತಕ್ಷಣ ಕರೋನಾ ಎರಡು ವರ್ಷದಿಂದ ಸ್ವಲ್ಪ ಹಿನ್ನಡೆ ಆಯಿತು. ಆದರೂ ಸಹಿತ ಶಾಸಕರು ಒಂದು ಸ್ವಲ್ಪ ಹಣವನ್ನು ಕೊಟ್ಟು ಕೆಲವೊಂದಷ್ಟು ಅಭಿವೃದ್ಧಿ ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮಾಡಿದ್ದೀವಿ.
ಹ್ಮ್.
ಮತ್ತು ವೈಯಕ್ತಿಕವಾಗಿ ಸಿಕ್ಕಾಪಟ್ಟೆ ಕೆಲಸಗಳು, ಜಾಸ್ತಿ ಕೆಲಸ ನಮ್ಮ ಗ್ರಾಮದಲ್ಲಿ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಓಕೆ ಶ್ರೀಕಾಂತ್ ಅವರೇ, ಅದರ ಜೊತೆಯಲ್ಲಿ ಆ, ನಿಮ್ಮ ಒಂದು ಬೂತ್ ಅಥವಾ ನಿಮ್ಮ ಒಂದು ಬೂತ್ ಮಟ್ಟದಲ್ಲಿ ಆ, ಈಗ ಇರುವಂಥದ್ದು ನೀವು ಈಗ ಕಾಂಗ್ರೆಸ್ನ ಮೆಂಬರ್ ಇರುವಂಥದ್ದು, ನಿಮ್ಮದೇ ಶಾಸಕರು, ನಿಮ್ಮದೇ ಸರ್ಕಾರ ಇರುವಂಥದ್ದು.
ಹಾಂ, ಹೌದು.
ಹೀಗಿರುವಾಗ ಅನುದಾನ ತರಕೋ ಕೂಡ ಅನುಕೂಲ ಆಗುತ್ತೆ. ನಿಮ್ಮ ಒಂದು ಬೂತ್ ವ್ಯಾಪ್ತಿಯಲ್ಲಿ, ನಾವು ಪಂಚಾಯತಿ ಮಟ್ಟಕ್ಕೆ ಮಾತಾಡ್ತಾ ಇಲ್ಲ, ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸ ನಡೀತಿದೆ ನಿಮ್ಮ ಒಂದು ಅವಧಿಯಲ್ಲಿ?
ಏಕೆಂದರೆ ಶಾಸಕರು ಒಂದು ನಲವತ್ತರಿಂದ ಐವತ್ತು ಲಕ್ಷ ಒಂದು ಎರಡು ಮೂರು ಕಾಂಕ್ರೀಟ್ ರಸ್ತೆಗೆ ಹಣವನ್ನು ಕೊಟ್ಟಿದ್ದಾರೆ.
ಹ್ಮ್. ಓಕೆ.
ಆಮೇಲೆ ಸ್ಕೂಲಿನ ಅಭಿವೃದ್ಧಿ ಮತ್ತು ನಾವು ಹೆಚ್ಚು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟು ಸ್ಕೂಲು ಮತ್ತು ಅಂಗನವಾಡಿಗಳ ಅಭಿವೃದ್ಧಿಗೆ ಸುಮಾರು ಒಂದು ನಾಲ್ಕೈದು ಲಕ್ಷ ರೂಪಾಯಿ ಹಣವನ್ನು ಕೊಟ್ಟರು.
ಹ್ಮ್. ಹ್ಮ್.
ಆ ಮಧ್ಯೆ ಎರಡು ಎಲೆಕ್ಷನ್ ಬಂತು, ಲೋಕಸಭಾ ಎಲೆಕ್ಷನ್ ಬಂತು ಮತ್ತು ವಿಧಾನಸಭಾ ಎಲೆಕ್ಷನ್ ಬಂತು.
ಓಕೆ. ಹೌದು.
ಈಗ ಬಂದಲ್ಲ ಎರಡು ವರ್ಷ ಸಂಪೂರ್ಣವಾಗಿ ಕರೋನಾದ ಒಂದು ಬಿಸಿ ಒಳಗೆ ಒಂದು ಸಣ್ಣ ಪುಟ್ಟ ಕೆಲಸ ಆಗಿದೆ. ಮತ್ತು ಇನ್ನೊಂದು ಏನಂದರೆ ನಮ್ಮ ಗ್ರಾಮ ಪಂಚಾಯತಿಗೆ ಪರ್ ಇನ್ಕಮ್ಮು ತುಂಬ ಕಮ್ಮಿ, ವಾರ್ಷಿಕ ಆದಾಯ ಏಳು ಲಕ್ಷ ರೂಪಾಯಿ ಒಳಗೆ.
ಕರೆಕ್ಟ್.
ಏನು ಮನೆಗಂದಾಯ ಮತ್ತು ಯಾವುದೇ ರೀತಿಯ ಬೇರೆ ಕಮರ್ಷಿಯಲ್ ಇಲ್ಲ.
ಅಂದರೆ ಯಾವುದೇ ರೀತಿಯ ಒಂದು ಕಮರ್ಷಿಯಲ್ ಸೋರ್ಸ್ ಇಲ್ಲ.
ಒಂದು ಎರಡು ಮೂರು ಚಿಕ್ಕ ಅಂಗಡಿ ಇದೆ, ಒಂದು ಇನ್ನೂರು ಮುನ್ನೂರು ರೂಪಾಯಿ ತಿಂಗಳಿಗೆ ಬಾಡಿಗೆ ಬರುತ್ತೆ.
ಹ್ಮ್.
ಪಾಪ ಅವ್ರು ಬದುಕು ಮಾಡೋದೇ ಅವ್ರು ಕಷ್ಟ ಇದ್ದಾರೆ ಬಿಟ್ಟರೆ ಬೇರೆ ಇನ್ಕಮ್ ಸೋರ್ಸ್ ಏನೂ ಇಲ್ಲ.
ಓಕೆ. ಹ್ಮ್.
ಮರಳು ಅಥವಾ ನಮ್ಮದೇನೋ ಲೇಔಟ್ಗಳು ಆ ಥರದ್ದು ಏನೂ ಇಲ್ಲ.
ಹ್ಮ್. ಹ್ಮ್.
ಸಂಪೂರ್ಣವಾಗಿ ಏನಾಗಬೇಕು ಅಂದರೆ ಕಂದಾಯ ಅಥವಾ ಈ ಸ್ವತ್ತಿನಿಂದ ಬಂದ ಹಣ ಅಥವಾ ಯಾರಿಗಾದ್ರು ಲೈಸೆನ್ಸ್ ಕೊಟ್ಟಿದ್ದು ಬಿಟ್ಟರೆ ಬೇರೆ ಯಾವುದು ದೊಡ್ಡ ಮಟ್ಟದ ಇನ್ಕಮ್ ಇಲ್ಲ.
ಹೌದು. ಹ್ಮ್.
ಮತ್ತು ನಮ್ಮ ಇಡೀ ಗ್ರಾಮ ಪಂಚಾಯತಿಗೆ ಬರುವಂಥ ಹಣ ಒಂದು ವರ್ಷಕ್ಕೆ ಹದಿನೈದು ನಾಲ್ಕು ಹದಿನಾಲ್ಕು ಲಕ್ಷ ರೂಪಾಯಿ ಬರುತ್ತೆ.
ಕರೆಕ್ಟ್.
ಹದಿನಾಲ್ಕು ಲಕ್ಷದಲ್ಲಿ ಮೂರು ಗ್ರಾಮಕ್ಕೆ ಹಂಚಿ ತೆಗೆದು ನಮಗೆ ಬರುವಂಥದ್ದು ಮೂರುವರೆ ಲಕ್ಷ. ನಾವು ಇರೋದು ಇಬ್ಬರು ಮೆಂಬರು, ಮಾಡೋಕ್ಕಾಗಲ್ಲ.
ಯಾವುದೇ ರೀತಿಯ ಅಭಿವೃದ್ಧಿ ಮಾಡೋಕ್ಕಾಗಲ್ಲ.
ಮೂರುವರೆ ಲಕ್ಷಕ್ಕೆ ಒಂದು ಬಾವಿ ಮಾಡೋಕ್ಕಾಗಲ್ಲ. ಅದರಲ್ಲೂ ನೀರು, ನೈರ್ಮಲ್ಯ, ವಾಟರ್ ಬಿಲ್ಲು, ವಾಟರ್ ಮ್ಯಾನಿಗೆ ಕೊಡೋದು, ಮೋಟ್ರ್ ರಿಪೇರಿಗೆ ಅದರಲ್ಲಿ ಅರ್ಧ ದುಡ್ಡು ಹೋಗುತ್ತೆ.
ಹ್ಮ್. ಕರೆಕ್ಟ್. ಹೌದು.
ಬರುವಂಥದ್ದು ಒಂದೆರಡು ಲಕ್ಷದಲ್ಲಿ ಒಂದಷ್ಟು ಕೆಲಸಗಳು ಮಾಡಿದೆ, ಮಾಡಿಲ್ಲ ಅಂತಲ್ಲ. ಅದರಲ್ಲೂ ಟ್ಯಾಕ್ಸು ಸೆಸ್ಸು ಹೋಗೋಷ್ಟೊತ್ತಿಗೆ ಸಿಕ್ಕೋದು ಎರಡು ಲಕ್ಷ ರೂಪಾಯಿ ಮಾತ್ರ.
ಕರೆಕ್ಟ್.
ಓಕೆ, ಶ್ರೀಕಾಂತ್ ಅವರೇ, ಈಗ ನಿಮ್ಮ ಒಂದು ಬೋನಕೋಟೆ ಗ್ರಾಮ ಪಂಚಾಯತಿ ಪ್ರಸ್ತುತ ಬಿಜೆಪಿಯಲ್ಲಿ ಅಧಿಕಾರದಲ್ಲಿರುವಂಥದ್ದು.
ಹ್ಮ್. ಹೌದು, ಬಿಜೆಪಿ.
ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಕೆಲಸ ಕಾರ್ಯಗಳು ನಡೀತಾ ಇದೆ?
ಅಲ್ಲ, ಬಿಜೆಪಿ ಅಧಿಕಾರದಲ್ಲಿ ಇದ್ರೂ ಸಹಿತ ಎಲ್ಲರೂ ಒಂದು ಹೊಂದಾಣಿಕೆಯಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸಗಳು ಬಂದಿದ್ರೆಲ್ಲ ಮಾಡಿದ್ದಾರೆ.
ಹ್ಮ್
ಅದರಲ್ಲಿ ಯಾವುದೇ ಏನು ಸಮಸ್ಯೆ ಇಲ್ಲ.
ಹ್ಮ್ ಓಕೆ.
ಆಗ ಕೃಷ್ಣಪ್ಪ ಅನ್ನೋರು ಪಿ ಡಿ ಅವರಿದ್ದರು, ಅವರು ಒಂದು ಒಳ್ಳೆ ಕೆಲಸ ಮಾಡಿದ್ರು. ಅವ್ರಿಗೆ ಟ್ರಾನ್ಸ್ಫರ್ ಆಗಿ ಪ್ರಸನ್ನ ಕುಮಾರ್ ಅಂತ ಬಂದಿದ್ದಾರೆ.
ಕರೆಕ್ಟ್.
ಅವರು ಸಹಿತ ಒಂದು ಉತ್ತಮ ಮಾರ್ಗದರ್ಶನದಲ್ಲಿ ಬಂದಿದ್ದನ್ನ ಸೌಲಭ್ಯನ ಒದಗಿಸುವಂತ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ.
ಹ್ಮ್
ಆದ್ರೆ ಹೆಚ್ಚಿನ ಅನುದಾನ ಇಲ್ಲದೆ ಇರೋದ್ರಿಂದ ಮತ್ತೆ ಉದ್ಯೋಗ ಖಾತ್ರಿ ಕೆಲಸ ಅಂತ ಅದನ್ನ ಈಗ ಯಾರೂ ಸಹಿತ ಉದ್ಯೋಗ ಖಾತ್ರಿ ಕೆಲಸವನ್ನ ಮಾಡ್ಲಿಕ್ಕೆ ಬರ್ತಾ ಇಲ್ಲ.
ಹ್ಮ್
ಉದ್ಯೋಗ ಖಾತ್ರಿ ಇದ್ರೆ ಗ್ರಾಮ ಪಂಚಾಯತಿ ಕಡೆ ಮುಖ ಹಾಕ್ಬಾರ್ದು, ಸೀದಾ ಆ ಕಡೆ ಹೋಗ್ತಾರೆ.
ಕರೆಕ್ಟ್ ಕರೆಕ್ಟ್.
ನಮಗದ್ರ ಸವಾಸ ಬೇಡ, ಆ ದುಡ್ಡು ಬರಲ್ಲ. ಎರಡು ವರ್ಷ ಆದ್ರೂ ಇನ್ನೂ ಕೆಲವು ಬಿಲ್ಗಳು ಬಂದಿಲ್ಲ, ಮೆಟೀರಿಯಲ್ಸ್ ಬಿಲ್ ಬಂದಿಲ್ಲ.
ಹ್ಮ್ ಕರೆಕ್ಟ್.
ಆ ರಿಸ್ಕ್ ತಾಣದಾರ ದಿನಾ ಫೋಟೋ ತೆಗಿಬೇಕು ಬೆಳಿಗ್ಗೆ ಮಧ್ಯಾಹ್ನ.
ಹ್ಮ್
ಆ ಮುನ್ನೂರ ಹದಿನೆಂಟು ರೂಪಾಯಿ ಮುನ್ನೂರ ಇಪ್ಪತ್ತ ಆರು ರೂಪಾಯಿನ ಈಗಿದೆ. ಇವತ್ತು ಒಬ್ಬ ಸಾಮಾನ್ಯ ಒಬ್ಬ ಕೂಲಿ ಮಾಡೋನು ಐನೂರು ರೂಪಾಯಿ ದುಡಿತಾನೆ.
ಕರೆಕ್ಟ್.
ಈ ಮುನ್ನೂರು ರೂಪಾಯಿ ಕೆಲಸಕ್ಕೆ ಯಾವನೂ ಇಲ್ಲಿ ಬರಲ್ಲ. ಅಕಸ್ಮಾತ್ ಏನಾದ್ರು ಜೆ ಸಿ ಬಿ ತಂದು ಮಾಡ್ಸೋಣ ಅಂದ್ರೆ ಯಾರು ರಿಸ್ಕ್ ಮಾಡಿಬಿಟ್ರೆ ಆ ದುಡ್ಡು ಇಲ್ಲ, ಕೆಲಸ ಮಾಡಿದವ್ರಿಗೆ ನಾವೇ ದುಡ್ಡು ಕೊಡಬೇಕು. ಆ ಸಮಸ್ಯೆನೂ ಆಗಿದೆ. ಈಗ ಏನಾದ್ರು ಒಂದು ಮ್ಯಾನ್ಯುವಲ್ ಆಗಿ ವರ್ಕ್ ಮಾಡೋಣ, ಜನ ಯಾರು ಬರಲ್ಲ.
ಹ್ಮ್
ಮುನ್ನೂರ ಹದಿನೆಂಟು ರೂಪಾಯಿಗೆ ಯಾರೂ ಉದ್ಯೋಗ ಖಾತ್ರಿ ಕೆಲಸ ಮಾಡೋಕ್ಕೆ ನಮ್ಮ ಮಲೆನಾಡು ಭಾಗದಲ್ಲಿ ಬರಲ್ಲ. ಅದು ದೊಡ್ಡ ಸಮಸ್ಯೆ.
ಕರೆಕ್ಟ್.
ಆದ್ರಿಂದ ಸ್ವಂತ ಕೆಲಸಗಳು ಮಾಡಿದ್ದಾರೆ, ಬಾವಿ ಮತ್ತೊಂದು ವೈಯಕ್ತಿಕವಾಗಿ ಆಸಕ್ತಿಯಿಂದ ಮಾಡಿದ್ದಾರೆ ಬಿಟ್ರೆ, ಆದ್ರೂ ಒಂದು ಎರಡು ಮೂರು ರಸ್ತೆ ನಾವು ಮಾಡಿದೀವಿ ಉದ್ಯೋಗ ಖಾತ್ರಿಲಿ.
ಹ್ಮ್ ಹ್ಮ್ ಓಕೆ.
ಅದು ಇನ್ನೂ ಕೆಲವರಿಗೆ ಐದು ಸಾವಿರ ಬರೋಕಿದೆ, ಹತ್ತು ಸಾವಿರ ಬರೋಕಿದೆ ಅಂತ ದಿನ ಫೋನ್ ಮಾಡ್ತಾರೆ.
ಹ್ಮ್
ಆದ್ರಿಂದ ಆ ವಿಚಾರದಲ್ಲಿ ತುಂಬಾ ಬೇಸರ ಬಂದಿದೆ ಉದ್ಯೋಗ ಖಾತ್ರಿ ವಿಚಾರದಲ್ಲಿ.
ಹ್ಮ್
ಕಾನೂನಿನಲ್ಲಿ ಸ್ವಲ್ಪ ಏನಾದ್ರು ಬದಲಾವಣೆ ತಂದ್ರೆ ಖಂಡಿತ ಗ್ರಾಮ ಪಂಚಾಯತಿಗೆ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡೋಕೆ ಅವಕಾಶ ಇದ್ರೆ ಅದು ಉದ್ಯೋಗ ಖಾತ್ರಿಯಿಂದ ಮಾತ್ರ. ಆದ್ರೆ ಈಗಿನ ಒಂದು ಕಾನೂನಿನ ಅಡೆತಡೆಯಲ್ಲಿ ಆ ಸ್ಟ್ರಿಕ್ಟ್ ಇರೋದ್ರಿಂದ ಅದನ್ನ ಮಾಡ್ಲಿಕ್ಕೆ ಯಾರು ಸಹಿತ ಒಪ್ತಾ ಇಲ್ಲ ಇವತ್ತು.
ಓಕೆ. ಆ ಶ್ರೀಕಾಂತ್ ಅವರ, ಅದರ ಜೊತೆಯಲ್ಲಿ ಈಗ ಇನ್ನೇನು ಈಗ ಬೋನಕೋಟೆ ಗ್ರಾಮ ಪಂಚಾಯತ್ ಅಂದ್ರೆ ಅದು ಒಂದು ರೀತಿಯಲ್ಲಿ ಬಿಜೆಪಿಯ ಕೆಲವು ವರ್ಷಗಳಿಂದ ಭದ್ರಕೋಟೆಯಾಗಿ ಮಾಡ್ಕೊಂಡಿದೆ. ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಲೀಡನ್ನು ಪಡೆದುಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಆ ಮುಂದೆ ಈಗ ಇನ್ನೇನು ಎರಡು ಮೂರು ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ.
ಈಗಲೂ
ಈ ಸಂದರ್ಭದಲ್ಲಿ ಏನಾದರೂ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬರುವ ಒಂದು ಸಾಧ್ಯತೆ ಏನಾದರೂ ಇದೆಯಾ?
ಅಂದ್ರೆ ಅದು ಹಿಂದಿನಿಂದನೂ ಬಿಜೆಪಿಯ ಭದ್ರಕೋಟೆನೆ.
ಹ್ಮ್
ಅದೇನೋ ಎರಡ್ ಸಾವಿರದ ಇಪ್ಪತ್ತಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳ ಹೋರಾಟದಿಂದ ಏನೋ ಒಂದು ನಾಲ್ಕು ಸೀಟ್ ಕಾಂಗ್ರೆಸ್ ಬಂದಿತ್ತು, ಅದು ಒಂದು ಆ ರೀತಿಯಾಗಿ ಹೋಯಿತು ಬಿಟ್ರೆ ಅದು ಸಾಮಾನ್ಯ ಬಿಜೆಪಿಯ ಭದ್ರಕೋಟೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮ ಬೂತಲ್ಲಿ ಶಾಸಕರಿಗೆ ಒಂದು ಓಟ್ ಲೀಡ್ ಕೊಟ್ಟಿದ್ದೀವಿ.
ಹ್ಮ್
ಇಪ್ಪತ್ಮೂರರ ಚುನಾವಣೆಯಲ್ಲಿ ಹುರ್ಲಕ್ಲು ಬೂತು ಒಂದು ಓಟ್ ಕೊಟ್ಟಿದ್ದೀವಿ. ಮತ್ತೊಂದು ಬೂತಲ್ಲಿ ಒಂದು ಇಪ್ಪತ್ತು ಓಟು ಬಿಜೆಪಿನೇ ಲೀಡ್ ಬಂತು, ಸಾಹಸ ಮಾಡಿದ್ರು.
ಹ್ಮ್
ಅದು ಬೆಳವೈನ ಕೊಡುಗೆನೂ ಬಿಜೆಪಿಯ ಭದ್ರಕೋಟೆ. ಅದು ವ್ಯಕ್ತಿಗತವಾಗಿ ನನಗೆ ಬಿಜೆಪಿಯ ಸ್ನೇಹಿತರು ಸಹಿತ ನನಗೆ ಓಟ್ ಕೊಟ್ಟಿದ್ರಿಂದ ನಾನು ಗೆದ್ದಿದ್ದೀನಿ ಬಿಟ್ರೆ ಬರೀ ಕಾಂಗ್ರೆಸ್ ಓಟಿಂದ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಕರೆಕ್ಟ್.
ಯಾಕಂದ್ರೆ ನಾನು ಹಿಂದೆ ಬಿಜೆಪಿಲಿ ಕೆಲಸ ಮಾಡಿದ್ದೆ.
ಹ್ಮ್
ಬಿಜೆಪಿ ಪಕ್ಷದಲ್ಲಿ ನಾವು ಚಿಕ್ಕ ವಯಸ್ಸಿಂದನೂ ಕೆಲಸ ಮಾಡಿದ್ದೇವೆ. ಆದ್ರೆ ನಮಗೆ ಟಿಕೆಟ್ ಕೊಟ್ಟಿಲ್ಲ.
ಯಾಕೆ ಬಿಜೆಪಿ ಪಕ್ಷ ಇದ್ರೆ ಅಂತ ಹೇಳಿದ್ರಿ, ಆ ಬಿಜೆಪಿ ಪಕ್ಷದಿಂದ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬರಕ್ಕೆ ಪ್ರಮುಖ ಕಾರಣ ಏನು?
ಮತ್ತೆ ನಮಗೆ ಹೌದು, ಪ್ರಮುಖ ಕಾರಣ ಅಂದ್ರೆ ಜನರಲ್ ಸೀಟ್ ಬಂತು.
ಹ್ಮ್
ಜನರಲ್ ಸೀಟ್ ಬಂದಾಗ ಕೆಲವರು ನಮಗೆ ಒಂದು ಕೊಡಿ ಅಂತ ಹೇಳಿದರು, ಒಂದು ಸಮುದಾಯಕ್ಕೆ ಇರಲಿ ಅನ್ನುವಂಥದ್ದು ಸುಮಾರು ವರ್ಷದಿಂದ.
ಹ್ಮ್ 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 ಓಕೆ.
ಅವಾಗ ಅವರು ಬೇರೆಯವರಿಗೆ ಒಬ್ಬರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರಿಂದ ನಮ್ಮ ಸುಬ್ರಹ್ಮಣ್ಯ ಭಟ್ರು ಪ್ರಮುಖರಿದ್ದಾರೆ, ಅವರೆಲ್ಲ ಸೇರಿ ಇಲ್ಲ ನೀವು ಕಾಂಗ್ರೆಸ್ಸಿಗೆ ಬನ್ನಿ ಅಂತ ಹೇಳಿ ಎಲ್ಲ ನಮ್ಮ ಊರಿನ ನಾಯಕರು ಅವರೆಲ್ಲ ಸೇರಿ ಸುಮಾರು ಜನ ಇದ್ದಾರೆ, ಅವರೆಲ್ಲ ಇದರಲ್ಲಿ ನಮ್ಮನ್ನು ಕರ್ಕೊಂಬಂದರು, ಟಿಕೆಟು ಕೊಟ್ಟರು.
ಹ್ಮ್
ಶಾಸಕರು ಅವಾಗ ಆಗಿದ್ದರು ಶೃಂಗೇರಿ ಕ್ಷೇತ್ರಕ್ಕೆ ಆಯಿತು ಅಂತ.
ಹ್ಮ್
ಅದು ನಮ್ಮ ಯೋಗ ಮತ್ತು ಜನರ ಆಶೀರ್ವಾದ. ಎಲ್ಲರೂ ಎಲ್ಲ ಪಕ್ಷಾತೀತವಾಗಿ ಓಟ್ ಕೊಟ್ಟಿದ್ದಾರೆ. ಜೆ ಡಿ ಎಸ್ನವರು ಕೊಟ್ಟಿದ್ದಾರೆ, ಬಿ ಜೆ ಪಿಯವರು ಕೊಟ್ಟಿದ್ದಾರೆ, ಕಾಂಗ್ರೆಸ್ನವರು ಕೊಟ್ಟಿದ್ದಾರೆ.
ಓಕೆ ಹ್ಮ್ ಓಕೆ
ಪಕ್ಷ ನೋಡಿ ಓಟ್ ಕೊಟ್ಟಿಲ್ಲ, ನನ್ನನ್ನು ನೋಡಿ ಓಟ್ ಕೊಟ್ಟಿದ್ದಾರೆ.
ಓಕೆ
ಆದ್ದರಿಂದ ನಾವು ಗೆಲ್ಲಿಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ಎಚ್ ಎ ಭಾಗದಲ್ಲೂ ಎರಡು ಸೀಟ್ ಬಂದಿದೆ. ಇಲ್ಲಿ ನಮ್ಮ ಇನ್ನೊಂದು ಅಭಿಲಾಷ ಅಂತ ಒಬ್ಬರಿದ್ದಾರೆ, ಅವರು ಗೆದ್ದಿದ್ದಾರೆ ಎರಡು ಸೀಟು.
ಹ್ಮ್
ಕಾಂಗ್ರೆಸ್ ಬೆಂಬಲಿತ ಬಿಟ್ಟರೆ ಎಲ್ಲ ಒಂದು ವ್ಯಕ್ತಿಗತವಾಗಿ ಎಲ್ಲ ಗೆದ್ದು ಬಂದಿದ್ದೀವಿ. ನಾನು ಯಾವತ್ತೂ ಗ್ರಾಮ ಪಂಚಾಯತಿಲಿ ಪಕ್ಷದ ಬಗ್ಗೆ ನಾನು ಅಷ್ಟು ಯೋಚನೆ ಮಾಡೋಕ್ಕೆ ಹೋಗಲ್ಲ, ವ್ಯಕ್ತಿ ಮೇಲೆ ಓಟ್ ಕೊಡ್ತಾರೆ ಅಂತ ನಾನು ಭಾವಿಸಿದ್ದೇನೆ.
ಓಕೆ ಅದರ ಜೊತೆಯಲ್ಲಿ ಹ್ಮ್
ಯಾಕೆಂದರೆ ವೈಯಕ್ತಿಕ ವಿಚಾರಗಳು ಗೊತ್ತಿರುತ್ತೆ ಗ್ರಾಮ ಪಂಚಾಯತಿಲಿ ಅವನು ಹೇಗೆ ಏನು ಅಂತ.
ಓಕೆ ಶ್ರೀಕಾಂತ್ ಅವರು ಓಕೆ ಓಕೆ
ಪಕ್ಷ ಅನ್ನೋದಕ್ಕಿಂತ ವ್ಯಕ್ತಿ ಇದ್ರ ಮೇಲೆ ಬರುತ್ತೆ, ಕೆಲವೊಂದಷ್ಟು ದುಡ್ಡಿನ ಮೇಲೆ ಬರುತ್ತೆ.
ಓಕೆ ಶ್ರೀಕಾಂತ್ ಅವರು, ಅದರ ಜೊತೆಯಲ್ಲಿ ಈಗ ಮತ್ತೊಮ್ಮೆ ಈಗ ಚುನಾವಣೆ ಬರ್ತಾ ಇದೆ, ನೇರವಾಗಿ ಕೇಳ್ತೇನೆ, ಕಾಂಗ್ರೆಸ್ ಬೋರ್ಡ್ ಬರೋ ಸಾಧ್ಯತೆ ಇದೆಯಾ ಅಥವಾ ಪುನಃ ಅದು ಬಿಜೆಪಿಯ ಭದ್ರಕೋಟೆಯಾಗಿ ಮುಂದುವರಿಯುತ್ತಾ?
ಹ್ಮ್ ಹ್ಮ್ ಹೇಳಂಗಿಲ್ಲ, ಫಿಫ್ಟಿ ಫಿಫ್ಟಿ ಚಾನ್ಸ್ ಇದೆ. ಪ್ರಯತ್ನ ಮಾಡಿದರೆ ಬರ್ಬೋದು.
ಹ್ಮ್
ಅಂದರೆ ಇಲ್ಲಿ ಯಾವ ವ್ಯಕ್ತಿಗಳು ನಿಲ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ.
ಹ್ಮ್
ಪೂರ್ಣ ಬಿ ಜೆ ಪಿ ಕಾಂಗ್ರೆಸ್ಸು ಅಂತ ನಾನು ಹೇಳೋಕೆ ಹೋಗಲ್ಲ.
ಹ್ಮ್
ಕೆಲವೊಂದು ವ್ಯಕ್ತಿ ಆಧಾರದ ಮೇಲೆ ಜನ ಓಟ್ ಕೊಡ್ಬೋದು, ಒಳ್ಳೆತನದ ಮೇಲೆ.
ಹ್ಮ್
ಪೂರ್ಣವಾಗಿ ನೂರಕ್ಕೆ ನೂರು ಪಕ್ಷದ ಮೇಲೆ ಓಟ್ ಕೊಡ್ತಾರೆ ಅನ್ನೋದು ಗ್ರಾಮ ಪಂಚಾಯತಿ ವಿಚಾರದಲ್ಲಿ ನನಗೆ ನಂಬಿಕೆ ಇಲ್ಲ.
ಓಕೆ ಅದರ ಜೊತೆಯಲ್ಲಿ ಆ ಬೂನಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ ಇರುವಂತಹ ಪ್ರಮುಖ ಸಮಸ್ಯೆ ಏನು?
ವ್ಯಕ್ತಿಗತವಾಗಿ ಹೋಗ್ಬೋದು. ಹಾಂ ಹ್ಞೂ ಪ್ರಮುಖವಾಗಿ ಬೂನ್ಕೋಟೆ ಗ್ರಾಮ ಪಂಚಾಯತಿಲಿ ಸಮಸ್ಯೆ ಇರುವಂಥದ್ದೇ ಒಂದು ರಸ್ತೆ. ಈಗ ಏನಾಗಿದೆ ಅಂದರೆ ಅಲ್ಲಿ ಬಗ್ಗುಂಜಿ ಹತ್ರ ಒಂದು ಸೇತುವೆದು ಭಾರಿ ಎರಡು ವರ್ಷದಿಂದ ಗಲಾಟೆ ಆಗ್ತಿದೆ. ಸೇತುವೆ ಮೇಲೆ ನೀರು ಹೋಗುತ್ತೆ, ಆ ಸೇತುವೆ ಹೋಗಿದೆ.
ಗೊತ್ತಾಯ್ತು. ಹ್ಮ್
ನಾವು ಸಹಿತ ಅವತ್ತು ಶಾಸಕರಿಗೆ ಹೇಳಿ ಒಂದು ಪ್ರತಿಭಟನೆ ಥರ ಮಾಡಿಕೊಡು ಅಂತ ಹೇಳಿದ್ದೀವಿ.
ಹ್ಮ್
ಇಲ್ಲ, ಈ ಸರಿ ಖಂಡಿತ ಅದಕ್ಕೆ ಒಂದೂವರೆ ಎರಡು ಕೋಟಿ ರೂಪಾಯಿ ಬೇಕು, ಎಸ್ಟಿಮೇಟ್ ಆಗಿದೆ, ಅದು ಸ್ಯಾಂಕ್ಷನ್ ಆಗಿ ಬರಬೇಕು. ಅದೊಂದು ಸೇತುವೆ ಒಂದು ದೊಡ್ಡ ಸಮಸ್ಯೆ. ಯಾಕೆಂದರೆ ಅಲ್ಲೊಂದು ಐನೂರು ಆರುನೂರು ಮನೆ ಬೆಳಂಕುಡಿ ಗ್ರಾಮಕ್ಕೂ ಆ ಸೇತುವೆ ಮೇಲೆ ಬರಬೇಕು, ಹೆಚ್ಸೆ ಗ್ರಾಮಕ್ಕೂ ಹೋಗಬೇಕು, ಬಗ್ಗುಂಜಿಗೆ ಹೋಗಬೇಕು.
ಹೌದು
ಅದು ಜಿಲ್ಲಾ ಇದ್ರದ್ದು ನಮ್ಮ ಹೋಬಳಿ ಕೇಂದ್ರಕ್ಕೆ ಹೋಗುವಂಥ ಒಂದು ರಸ್ತೆ.
ಹೌದು.
ಅದು ಮುಂದಿನ ದಿನಗಳಲ್ಲಿ ಪಿ ಡಬ್ಲ್ಯೂ ರಸ್ತೆಗೆ ಸೇರಿ ತುಂಬ ಅನುಕೂಲ ಆಗುತ್ತೆ ಅಲ್ಲಿ ಅವರಿಗೆ ಆ ರಸ್ತೆ. ಯಾಕಂದರೆ ಜೈಪುರ, ಈ ಕಡೆ ಲೋಕನಾಥ್ಪುರ, ಆ ಕಡೆ ಕೂಡ್ಲು, ಪ್ರತಿ ವರ್ಷವೂ ದೊಡ್ಡ ದೊಡ್ಡ ಸಮಸ್ಯೆ ಇದೆ ಒಂದು.
ಪ್ರತಿ ವರ್ಷವೂ ಅದೊಂದು ಮಳೆಗಾಲದಲ್ಲಿ ದೊಡ್ಡ ಸಮಸ್ಯೆ. ಯಾಕಂದ್ರೆ ನಾನು ಕೂಡ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡಿದ್ದೆ. ಎಸ್. ಹ್ಮ್
ಮತ್ತೆ ಹೆಚ್ಚಾಗಿ ಸಮಸ್ಯೆಗಳು ಅಂದರೆ ಒಂದು ಈಗ ರಸ್ತೆನೇ. ಈಗ ನಾವು ಏನೇ ಗ್ರಾಮ ಪಂಚಾಯತಿಯಿಂದ ನಮಗೆ ಶಕ್ತಿ ಇರುವಷ್ಟು ಮಣ್ಣನ್ನು ಹಾಕ್ತೀವಿ ಬಿಟ್ಟರೆ ಈಗ ನೂರೈವತ್ತು ಇನ್ನೂರು ಇಂಚು ಮಳೆ ಆಗುತ್ತೆ, ಮಳೆಗಾಲ ಬಂದಾಗ ನಾವು ರೋಡ್ ಮಾಡಿದ್ದೇ ಸುಳ್ಳು ಅನ್ನುವ ಮಟ್ಟಕ್ಕೆ ರೋಡ್ ಹಾಳಾಗಿ ಹೋಗಿದೆ.
ಹ್ಮ್ ಕರೆಕ್ಟ್. ಹ್ಮ್ ಕರೆಕ್ಟ್.
ಅದು ದೊಡ್ಡ ಸಮಸ್ಯೆ ರಸ್ತೆಗೆ. ಆ ರಸ್ತೆ ಸಮಸ್ಯೆ ಬಗೆಹರಿಸ್ಬೇಕಾದ್ರೆ ನಾನೊಂದು ಅಂದಾಜಿನ ಲೆಕ್ಕ ಹಾಕಿದ್ದು ಬರೀ ಒಂದು ಬೆಳವಿನಕೊಡಿಗೆ ಗ್ರಾಮಕ್ಕೆ ಅಷ್ಟೂ ಒಂದು ಸಾಮಾನ್ಯ ಸುಧಾರಣೆ ಮಾಡ್ಬೇಕಾದ್ರೆ ಆರು ಕೋಟಿ ರೂಪಾಯಿ ಬೇಕಾಗ್ಬೋದು.
ಎಸ್.
ಅಷ್ಟು ಲಾಂಗ್ ರಸ್ತೆಗಳಿದೆ, ಇಂಟೀರಿಯರ್ ಪ್ಲೇಸಸ್ಗಳು.
ಕರೆಕ್ಟ್.
ಅಲ್ಲಿಗೆ ಒಂದು ಮಾಡಬೇಕು ಅಂದರೆ ಮೂರು ಲಕ್ಷ, ಎರಡು ಲಕ್ಷ, ಐವತ್ತು ಲಕ್ಷ ಅಲ್ಲ, ಎಲ್ಲೋ ಒಂದಷ್ಟು ಸ್ವಲ್ಪ ಮಾಡ್ಬೋದು.
ಹ್ಮ್
ಒಂದು ನಾಲ್ಕೈದು ಕೋಟಿ ಕೊಟ್ಟರೆ ಒಂದು ಹಂತಕ್ಕೆ ಒಂದು ಬಗೆಹರಿಸ್ಬೋದು.
ಹ್ಮ್
ಬಿಟ್ಟರೆ ಇಲ್ಲೇ ಹೋದರೆ ಮುಂದೆ ಮೆಂಬರ್ ಆದರೂ ಇದೇ ಸಮಸ್ಯೆ. ರಸ್ತೆ ಮಾಡ್ಲಿಕ್ಕೆ ಮಣ್ಣು ರಸ್ತೆ ಮಾಡ್ಬೋದು ಬಿಟ್ಟರೆ ದೊಡ್ಡ ಮಟ್ಟದ ಹಣ ಬರದೇ ಹೋದರೆ ನಾವು ಅದಕ್ಕೋಸ್ಕರನೇ ಈ ಸರಿ ಮನವಿಯನ್ನು ಮಾಡಿದ್ದೀವಿ ಎಂ ಪಿ ಅವರಿಗೂ. ಯಾವ್ದಾದ್ರು ಒಂದು ಸಡಕ್ ಯೋಜನೆಯಲ್ಲಿ ಒಂದು ರಸ್ತೆ ಕೊಡಿ, ನಮ್ಮ ಊರಿಂದನೂ ಮತ್ತೊಂದು ಊರಿಗೆ ಸಂಪರ್ಕ ಆಗುತ್ತೆ, ಶೃಂಗೇರಿ ತಾಲೂಕಿಗೆ ಸಂಪರ್ಕ ಆಗುತ್ತೆ. ಬೆಳುವಿನ ಕೊಡುಗೆಯಿಂದ ಶೃಂಗೇರಿ ಹಾಲಂದೂರು ರಸ್ತೆಗೆ ಒಂದು ರಸ್ತೆ ಇದೆ, ಅದನ್ನಾರು ಮಾಡಿಕೊಡಿ, ಒಂದು ಮೂರ್ನಾಲ್ಕು ಕಿಲೋಮೀಟ್ರು ಒಂದು ದೊಡ್ಡ ಅಮೌಂಟ್ ಬರುತ್ತೆ ಅದರಲ್ಲಿ ಅಂತ ಕೇಳ್ತಾ ಇದ್ದೀವಿ.
Okay. Correct.
ಮತ್ತು ಶಾಸಕರಿಗೂ ಹೇಳಿದ್ದೀವಿ, ಒಂದು ಸ್ವಲ್ಪ ಕೊಟ್ಟಿದ್ದಾರೆ, ಒಂದು ಮೂವತ್ತು ನಲ್ವತ್ತು ಲಕ್ಷ ಕೊಟ್ಟಿದ್ದಾರೆ. ಈಗ ನಮ್ಮಂಗೆ ಇಪ್ಪತ್ತೆರಡು ಗ್ರಾಮ ಪಂಚಾಯತಿಲೂ ಎಲ್ಲ ಕಡೆ ರಸ್ತೆದೇ ಸಮಸ್ಯೆ ಇದೆ.
Correct.
ಈಗ ನಾನು ಯಾರು ಶಾಸಕರಾದರೂ ಎಲ್ಲವನ್ನ ಒಂದೇ ಸರಿ ಈಗಿನ ವ್ಯವಸ್ಥೆ ಒಳಗೆ ನಿವಾರಣೆ ಮಾಡೋದು ತುಂಬ ಕಷ್ಟ ಅಂತ ನಮಗೆ ಅನ್ಸುತ್ತೆ.
Okay.
ಇನ್ನೊಂದು ಐದು ಹತ್ತು ವರ್ಷನೂ ಕಷ್ಟ ಅಂತ ಅನ್ಸುತ್ತೆ.
ಓಕೆ ಶ್ರೀಕಾಂತ್ ಅವರೇ, ಅದ್ರ ಜೊತೆಲಿ ಪ್ರಸ್ತುತ ನೀವು ಏನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಕಿಸಾನ್ ಘಟಕದ ಅಧ್ಯಕ್ಷರಾಗಿರುವಂಥದ್ದು, ಆ ಕಿಸಾನ್ ಘಟಕದ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಹೋರಾಟಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಹ್ಞೂ ಹ್ಞೂ ಹೌದು. ಹಾಂ, ಈಗ ನಾನು ಆಗಿ ಒಂದು ಎಂಟು ಹತ್ತು ತಿಂಗಳಾಯಿತು.
ಕರೆಕ್ಟ್.
ಇವರು ನಟರಾಜ್ ಅವರು ಅಧ್ಯಕ್ಷರಾದಾಗ ನೀವು ಮಾಡಿ ಅಂತ ಹೇಳಿ ನಮಗೆ ಲೆಟ್ರ್ ಕೊಟ್ಟರು.
ಹ್ಮ್.
ನಮ್ಗೆ ಬೇಡ ಅಂದು, ಇಲ್ಲ ಇರಿ ನೀವೆಲ್ಲ ಮುಂದೆ ಬರಬೇಕು ಯುವಕರು ಅನ್ನುವಂಥ ದೃಷ್ಟಿಯಿಂದ ಅವರೆಲ್ಲರ ಸಹಕಾರದಿಂದ ಕೊಟ್ಟರು.
ಹ್ಮ್. ಹ್ಮ್.
ಆಮೇಲೆ ಒಂದು ಈಗೇನು ಇವತ್ತು ದೊಡ್ಡ ಸಮಸ್ಯೆ ಇರೋದೇ ನಮಗೆ ಕೃಷಿ ಕ್ಷೇತ್ರದ ಮೇಲೆ.
ಎಸ್.
ಈಗ ರಸ್ತೆ ಬಿಟ್ಟರೆ ಮುಂದಿನ ಸಮಸ್ಯೆ ಇರೋದೇ ಇವತ್ತು ರೈತಾಪಿ ವರ್ಗದ ಒಂದು ಪ್ರಮುಖವಾದ ಸಮಸ್ಯೆ.
ರೈಟ್. ಅದರಲ್ಲೇ ಹೆಚ್ಚಿನದಾಗಿ ಆನೆ ದಾಳಿ, ಕಾಟಿಗಳ ದಾಳಿ.
ಅದು ಆನೆ ಆನೆ ಕಾಟಿಗಳ ದಾಳಿ ಒಂದಾಯಿತು, ಮತ್ತು ನಾವು ಮಾಡಿದ ಜಮೀನು ನಮಗೆ ಉಳಿಯುತ್ತಾ ಇಲ್ವ ಅನ್ನುವಂಥದ್ದು ಇವತ್ತು ಅರಣ್ಯ ಇಲಾಖೆಯವರ ದೊಡ್ಡ ಸಮಸ್ಯೆ.
ಎಸ್.
ಪಾಪ ಇವತ್ತು ಅಡಿಕೆ ತೋಟ ಹೋಗಿದೆ, ಎರಡು ಮೂರು ಎಕರೆ ಇದ್ದವರು ಅಡಿಕೆ ತೋಟ ಹೋಗಿ ಒಂದು ಕ್ವಿಂಟಲ್ ಐವತ್ತು ಕೆ ಜಿ ಅಡಿಕೆ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅವರಿಗೆ ಬದುಕು ಇಲ್ಲಿ ಮಾಡಬೇಕು ಅಂದರೆ ಅನಿಯ ಅನಿವಾರ್ಯವಾಗಿ ಕಾಫಿನೋ ಕಾಳುಮೆಣಸೋ ಬೆಳಿಬೇಕು. ಆ ಒಂದೆರಡು ಎಕರೆಯಲ್ಲಿ ಕಾಫಿ ಹಾಕಿದ್ದು ಬೆಳೆಯಲ್ಲಿ ಅವ್ರು ಬದುಕು ಮಾಡೋಕ್ಕಾಗಲ್ಲ. ಆದ್ರಿಂದ ಒಂದು ಎಲ್ಲೋ ಒಂದು ಐದು ಎಕರೆ, ಮೂರು ಎಕರೆ, ಎರಡು ಎಕರೆ ಒತ್ತುವರಿಗಳನ್ನು ಮಾಡಿದ್ದಾರೆ. ಮಾಡಿಲ್ಲ ಅಂತಲ್ಲ, ನೂರಾರು ಎಕರೆ ಒತ್ತುವರಿ ಮಾಡಿದವರು ನಮ್ಮ ಗ್ರಾಮದಲ್ಲಿ ಯಾರೂ ಇಲ್ಲ, ಅಥವಾ ಬುನ್ಕೋಟೆಯಲ್ಲೇ ಇಲ್ಲ. ಒಂದೆರಡು ಎಕರೆ ಐದು ಎಕರೆ ಒಳಗೆ ಮಾಡಿರ್ಬೋದು. ಆ ಜಮೀನಾದರೂ ರೈತರಿಗೆ ಏನಾದರೂ ಒಂದು ಕಾನೂನುಬದ್ಧವಾಗಿ ಮಾಡಿಕೊಟ್ಟು ಉಳಿದಿದ್ದವ್ರು ಫಾರೆಸ್ಟ್ ಬೇಕಾದ್ರೆ ಮಾಡ್ಕೊಳ್ಳಿ.
ಹ್ಮ್.
ಆ ಥರ ಮಾಡದೆ ಹೋದರೆ ಮಲೆನಾಡಿನ ಬದುಕೇ ಹೋಗುತ್ತೆ. ಬರೀ ಬ ಜಮೀನ್ದಾರರ ಬದುಕಷ್ಟೇ ಅಲ್ಲ, ರೈತ ಕಾರ್ಮಿಕರು ಎಷ್ಟೋ ಜನ ಇದ್ದಾರೆ. ಇವ್ರು ಹತ್ತು ಜನ ಇದ್ದಾರೆ, ಅವ್ರು ನೂರು ಜನ ಇದ್ದಾರೆ. ಅವ್ರ ಬದುಕು ಇವತ್ತು ಕೂಲಿ ನಾಲಿ ಮಾಡಿ ಅವ್ರ ಮನೆಗೆ ಹೋಗಿ ಕೆಲಸ ಮಾಡಿ ಬದುಕುವಂಥ ಸಂದರ್ಭ ಇದೆ.
ಕರೆಕ್ಟ್.
ಅವ್ರ ಬದುಕು, ರೈತರ ಬದುಕು ಎಲ್ಲವೂ ಹಾಳಾಗಬಾರ್ದು ಅಂತ ಆದರೆ ಏನಾದರೂ ಈಗ ಏನೋ ಒಂದು ಸ್ವಲ್ಪ ಜಮೀನುಗಳನ್ನು ಮಾಡಿದ್ದಾರೋ, ಈಗ ಒಂದು ಐದು ಎಕರೆ ಹತ್ತು ಎಕರೆ ಒಳಗೆ ಮಾಡಿದ್ದು, ನೂರು ಎಕರೆ ಮಾಡಿದವ್ರದ್ದು ಕಿತ್ತಾಕ್ಲಿ, ನಾನು ಕೇಳಬೇಡಿ ಅಂತ ಹೇಳೋದು.
ಕರೆಕ್ಟ್. ಹ್ಮ್.
ಯಾಕೆಂದರೆ ಅದು ಆಸೆ ಜಾಸ್ತಿಯಾಗಿ ಮಾಡಿರೋದು, ಬದುಕಿಗೋಸ್ಕರ ಯಾರು ಮಾಡಿದಾರೋ ಅವ್ರಿಗೆ ಒಂದು ಅವಕಾಶವನ್ನು ಕೊಟ್ಟು ಅವರನ್ನು ಉಳಿಸ್ಬೇಕು, ರೈತ ಕಾರ್ಮಿಕರನ್ನು ಉಳಿಸ್ಬೇಕು.
ಕರೆಕ್ಟ್.
ಅವರು ಪಾಪ ಮನೆ ಕಟ್ಕೊಂಡು ಅವ್ರಿಗೆ ಇನ್ನೂ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ಎಷ್ಟೋ ಜನ ಇವತ್ತು ಕಂದಾಯನೂ ಈ ಅಸೆಸ್ಮೆಂಟೇ ಹಾಕಿಲ್ಲ, ಅದು ಸಹಿತ ಈಗ ಸ್ಟಾಪ್ ಆಗಿದೆ. ಅಸೆಸ್ಮೆಂಟ್ ಮಾಡಿದ್ದಾರೆ ಮೊನ್ನೆ ಗ್ರಾಮ ಪಂಚಾಯತಿಗಳಲ್ಲಿ ಮಾಡಿದ್ದಾರೆ.
ಹ್ಮ್.
ಅದೇನೋ ಅರಣ್ಯ ಇಲಾಖೆಯವರು ಫಾರೆಸ್ಟ್ ಒಪಿನಿಯನ್ ತಗೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ತಡೆ ಹಿಡಿದಿದ್ದಾರೆ. ಈಗ ಹೊಸದಾಗಿ ಯಾರು ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ಮನೆ ಕಟ್ಟಿದಾರೋ ಅವರಿಗೆ ಕಂದಾಯ ಕಟ್ಟೋದಕ್ಕೋಸ್ಕರ ಒಂದು ಕಾನೂನು ಬಂದಿತ್ತು.
ಹ್ಮ್.
ಈಗ ಫೋಟೋ ತೆಗೆದು ಅವರಿಗೆ ಒಂದು ಅಸೆಸ್ಮೆಂಟ್ ಹಾಕಿ ಕೊಡುವಂಥ ಸಿಸ್ಟಮ್ ಬಂದಿತ್ತು. ಅದು ಶೃಂಗೇರಿ ತಾಲೂಕಲ್ಲಿ ಮೊನ್ನೆಯಿಂದ ಮತ್ತೆ ಮಾಡಿದ್ದಾರೆ. ಕೊಪ್ಪ ತಾಲೂಕಿಗೆ ಅದು ತಡೆ ಹಿಡಿದಿದ್ದಾರೆ ಅಸೆಸ್ಮೆಂಟ್ ಕೊಡುವ ವಿಚಾರದಾಗ ಅರಣ್ಯ ಇಲಾಖೆಯವರು. ಅದನ್ನು ಸಹಿತ ಮುಂದೆ ಮಾಡಿಕೊಟ್ಟು ಅವ್ರು ಕಟ್ಟಿದ ಮನೆಯಲ್ಲಾರು ಆರಾಮಲ್ಲಿ ನೆಮ್ಮದಿಯಿಂದ ಇರೋಕ್ಕೊಂದು ಅವಕಾಶ ಮಾಡಿಕೊಟ್ರೆ ಸಂತೋಷ ಅಂತಕ್ಕಂಥದ್ದು. ದೊಡ್ಡ ಸಮಸ್ಯೆ ಇರೋದೇ ಅರಣ್ಯ ಇಲಾಖೆ. ಅವ್ರ ಜೊತೆಗೆ ಪ್ರಾಣಿಗಳು, ಅವರೇ ತಂದುಬಿಡ್ತಾರೆ ಪ್ರಾಣಿಗಳನ್ನು. ಕಾಡು ಕೋಣ ಈಗ ಹೇಗೂ ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಆನೆ ಕಾಟ ಶುರುವಾಗಿದೆ.
ಹ್ಮ್.
ಅಂದರೆ ಪ್ರಕೃತಿಯ ವಿರುದ್ಧವಾಗಿ ನಾವು ಯಾವತ್ತೂ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ನಮಗೆ ಪ್ರಕೃತಿ ಬೇಕೇ ಹೊರತು ಪ್ರಕೃತಿಗೆ ನಮ್ಮ ಅವಶ್ಯಕತೆ ಏನಿಲ್ಲ, ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಮ್ ಕರೆಕ್ಟ್.
ಆದ್ರಿಂದ ಪ್ರಕೃತಿಯ ನಾಶನೂ ಕಮ್ಮಿ ಮಾಡಬೇಕು. ನಾವು ಪ್ರಕೃತಿ ಜೊತೆ ಒಳ್ಳೆ ರೀತಿಯಲ್ಲಿ ಬದುಕುವಂಥ ಪ್ರಯತ್ನ ಮಾಡಿದಾಗ ಈ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕತ್ತೆ ಅಂತ ನನ್ನ ಭಾವನೆ.
ಓಕೆ, ಅದರ ಜೊತೆಯಲ್ಲಿ ಶ್ರೀಕಾಂತ್ ಅವರೇ, ಈಗ ಇನ್ನು ಮೂರು ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ.
ಹ್ಮ್.
ಈ ಒಂದು ಚುನಾವಣೆಯಲ್ಲಿ ಎರಡನೇ ಬಾರಿಗೆ ಶ್ರೀಕಾಂತ್ ಅವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾರಾ?
ಇಲ್ಲ ಇಲ್ಲ, ನಾನು ಚುನಾವಣೆ ರಾಜಕೀಯದಿಂದ ಸ್ವಲ್ಪ ದೂರ ಇರಬೇಕು ಒಂದು ಐದು ಹತ್ತು ವರ್ಷ ಅಂತ ಯೋಚನೆ ಮಾಡಿದ್ದೀನಿ.
ಹ್ಮ್
ಹೇಳಂಗಿಲ್ಲ, ಇನ್ನೊಂದು ಹತ್ತು ವರ್ಷ ಬಿಟ್ಟು ಏನೋ ಒಂದು ಆಸಕ್ತಿ ಬಂದ್ರೆ ಈಗ ಸದ್ಯದ ಪರಿಸ್ಥಿತಿಲಿ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಾನು ನೇರವಾಗಿ ಕೇಳ್ತಾ ಇದ್ದೀನಿ, ಶ್ರೀಕಾಂತ್ ಅವರು ಬೋನಕೋಟೆ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರಾ ಇಲ್ವಾ?
ಇಲ್ಲ ಇಲ್ಲ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಿಗೆ ಖಂಡಿತ ಸ್ಪರ್ಧೆ ಮಾಡಲ್ಲ. ಯಾರು ಒಳ್ಳೆ ಯುವಕರು, ಒಳ್ಳೆ ಕೆಲಸ ಮಾಡೋರು, ಆಸಕ್ತರು ಇದ್ದಾರೆ, ಬೇಕಾದಷ್ಟು ಜನ ನಮ್ಮ ಪಕ್ಷದಲ್ಲೂ ಇದ್ದಾರೆ. ಹಿರಿಯರೆಲ್ಲ ನಮ್ಮ ಪಕ್ಷದ ಮುಖಂಡರೆಲ್ಲ ಕೂತು ಯಾರನ್ನಾರೊಬ್ರು ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡಿದಾಗ ಅವರಿಗೆ ಸಂಪೂರ್ಣ ಬೆಂಬಲ ಕೊಡ್ತೀವಿ. ನಾವು ಅವ್ರ ಜೊತೆ ಹಗಲು ರಾತ್ರಿ ಕೆಲಸ ಮಾಡ್ತೀವಿ. ಬಿಟ್ರೆ ನಮಗೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ, ಜನ ಆಶೀರ್ವಾದ ಮಾಡಿದ್ದಾರೆ, ಐದು ವರ್ಷ ಕೊಟ್ಟಿದ್ದಾರೆ. ಅದೇನು ನಮಗೇನು ರಾಜಕೀಯ ಅನ್ನೋದೊಂದು ಆಸೆನೂ ಇಲ್ಲ, ಅದೊಂದು ಚಟವೂ ನಮಗಿಲ್ಲ. ಒಟ್ಟೇನೋ ಒಂದು ಅವಕಾಶ ಕೊಟ್ಟರು, ಪ್ರಾಮಾಣಿಕವಾಗಿ ಸೇವೆ ಮಾಡಬೇಕು ಅಂತ ಬಂದಿದ್ದೆ ಹೊರತು ರಾಜಕೀಯದಲ್ಲಿ ಏನೋ ಒಂದು ದಂಧೆ ಮಾಡಬೇಕು, ಹೆಸರು ಮಾಡಬೇಕು ಆ ರೀತಿ ಉದ್ದೇಶದಿಂದ ಇವತ್ತು ರಾಜಕೀಯ ಮಾಡ್ತಾ ಇರೋದು ಸೇವೆಯಿಂದ ಮಾಡೋದು ಕಮ್ಮಿ.
The business, political is a totally business.
ಇವತ್ತು ರಾಜಕೀಯ business ಆಗಿಬಿಟ್ಟಿದೆ, Totally business ಆಗಿದೆ. ಆ ಥರದ ತತ್ವ ಇಲ್ಲ, ಒಂದು ಮಾನವೀಯತೆ ಮನುಷ್ಯತ್ವದ ತತ್ವದಿಂದ ಒಳ್ಳೆ ಕೆಲಸ ಮಾಡಬೇಕು ಅಂತ ಬಂದಿದೆ. ಹಾಗಾಗಿ ನಮಗೇನು ಅದ್ರ ಬಗ್ಗೆ ಆಸೆಯೂ ಇಲ್ಲ. ಯಾರೊಬ್ರು ಒಳ್ಳೆಯವರು ನಿಲ್ಬೇಕು. ನನಗೊಬ್ಬ ಹೋದ್ಸರಿ ಒಂದು ಇದ್ರೊಳಗೆ ಬಿಟ್ಕೊಟ್ಟಿದ್ರು, ಒಬ್ರು ಚೀಟಿ ಎತ್ತಿದ್ರು, ಇಬ್ರು competition ಇತ್ತು.
Hmm okay
ಅವ್ರು ಯಾರು ಒಬ್ರು ಒಳ್ಳೆಯವರು ನಿಲ್ತಾರೆ ಅಂದ್ರೆ ಅವ್ರ ಜೊತೆ ನಾವು ಕೆಲಸ ಮಾಡಿ ಗೆಲ್ಲಿಸುವ ಪ್ರಯತ್ನವನ್ನು ಮಾಡ್ತೇವೆ.
okay
ಗೆಲುವು ಸೋಲು ಅದು ಅವರ ಹಣೆ ಬರ, ಆದ್ರೆ ಪ್ರಯತ್ನ ನಮ್ದಿದೆ, ಗೆಲ್ಲಿಸ್ಬೋದು ಅಂತ ಕಾಣುತ್ತೆ.
ಓಕೆ ಶ್ರೀಕಾಂತ್ ಅವರೇ, ಕೊನೆಯದಾಗಿ ಈಗ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದೀರಾ, ಕಿಸಾನ್ ಸೆಲ್ನ ಅಧ್ಯಕ್ಷರಾಗಿರುವಂಥದ್ದು, ಕೊನೆಯದಾಗಿ ಒಬ್ಬ ಕಾಂಗ್ರೆಸ್ ಪಕ್ಷ ಮುಖಂಡರಾಗಿ ಏನು ಹೇಳಕ್ ಬಯಸ್ತೀರಾ?
ಹ್ಮ್ ಹ್ಮ್ ಹಾ. ಯಾಕೆಂದ್ರೆ ನಾನು ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಪಾರವಾದ ಗೌರವವನ್ನು ಈಗ ಒಂದು ಐದು ಹತ್ತು ವರ್ಷದಿಂದ ಇಟ್ಟಿದ್ದೀನಿ.
ಹ್ಮ್
ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷ ಹಿಂದಿಂದನೂ ಎಲ್ಲ ಧರ್ಮ ಎಲ್ಲ ಸಮುದಾಯಗಳ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಮತ್ತೆ ಎಲೆಕ್ಷನ್ ಬಂದ ತಕ್ಷಣ ಅದು ಕುಂಕುಮ ಜಾಸ್ತಿ ಇಡೋದು, ಶಾಲ್ ಹೊದ್ಕೊಳೋದು, ಈ ಥರದ್ದು ವ್ಯವಸ್ಥೆ ಇಲ್ಲ. ಅಲ್ಲಿ ನಾವು ಹಿಂದೂಗಳೇ, ಅದು ಒಂದು ಹಂಗಲ್ಲ.
ಆ ರೀತಿ ವ್ಯವಸ್ಥೆ ಇರೋದಿಲ್ಲ ಹಾಗಾದ್ರೆ.
ಕೆಲವರೆಲ್ಲ ಆಡಂಬರದಲ್ಲಿ ನಾವೇ ಹಾ
ಅಲ್ಲ ಅಲ್ಲ, ಈಗ ನೀವು ಹೇಳಿದ್ರಿ ಎಲೆಕ್ಷನ್ ಬಂದ ತಕ್ಷಣ ಕುಂಕುಮ ಇಟ್ಕೊಳ್ಳೋದು, ಶಾಲ್ ಹಾಕೊಳ್ಳೋದು ಅಂದ್ರಿ, ಆ ವ್ಯವಸ್ಥೆ ಇರೋದು ಯಾವ ಪಕ್ಷದಲ್ಲಿ ಹಾಗಾದ್ರೆ?
ಅಲ್ಲಲ್ಲ ಅಲ್ಲಲ್ಲ ಅದೊಂದು ಅಲ್ಲಲ್ಲ, ಆ ಥರದ ಸಿದ್ಧಾಂತಗಳು ಕೆಲವು ಪಕ್ಷದಲ್ಲಿ ಇದೆ.
ಯಾವ ಪಕ್ಷ?
ಅಲ್ಲ, ವಿಚಾರ ಹೇಳಿದ್ದು ಅಂದ್ರೆ ನಾವೇ ಹಿಂದೂ ಧರ್ಮದ ಮಾಲೀಕರು ಅಂತ.
ಹ್ಮ್
ನಾವು ಹಿಂದೂ ಧರ್ಮದವರೇ, ನಮಗೂ ಹಿಂದೂ ಧರ್ಮದ ಬಗ್ಗೆ ಅಪಾರವಾದ ಪ್ರೀತಿ ಗೌರವ ಇದೆ. ದಿನ ಬೆಳಗಾದ್ರೂ ನಾವು ಮಾಡ್ತೀವಿ. ಹಾಗಂತೇಳಿ ಮನುಷ್ಯತ್ವ ಮಾನವೀಯತೆ ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತೀವಿ. ಯಾರೇ ತಪ್ಪು ಮಾಡಲಿ, ಹಿಂದೂ ತಪ್ಪು ಮಾಡಲಿ, ಮತ್ತೊಂದು ಧರ್ಮದವ್ರು ತಪ್ಪು ಮಾಡಲಿ, ಕಾನೂನು ಸಂವಿಧಾನದ ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗುವಂಥ ವ್ಯವಸ್ಥೆಗಳು ಈ ದೇಶದಲ್ಲಿ ಕೊಟ್ಟಿದೆ. ಮತ್ತೆ ಹಿಂದಿಂದನೂ ಕಾಂಗ್ರೆಸ್ ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಅದು ಇನ್ನೊಂದು ಇಪ್ಪತ್ತೈದು ವರ್ಷ ಆದರೂ ಅದು ಅದನ್ನ ನೆನಪು ಮಾಡ್ಕೊಳ್ಳುವಂಥ ಈ ಉಳುವವನೇ ಭೂಮಿ ಒಡೆಯ ಇರ್ಬೋದು, ರಾಷ್ಟ್ರೀಕೃತವಾದ ಬ್ಯಾಂಕ್ ವ್ಯವಸ್ಥೆ ಇರ್ಬೋದು, ಇವತ್ತು ಬಡವರಿಗೆ ಜನತಾ ಸೈಟ್ ಕೊಟ್ಟಿರ್ಬೋದು, ಎಲ್ಲವೂ ಆ ಕಾಲದಲ್ಲೇ ಬಂದಿದ್ದು. ಅಂದ್ರೆ ಹೊಸ್ತಲ್ಲಿ ಬಂದಿದ್ದು ಯಾವುದು ಅಂತ ನನಗೆ ಈ ಶಾಲೆಗಳು.
ಈಗ ಎಲ್ಲದೂ ಓಕೆ. ನೀವು ಒಂದು ಮಾತು ಹೇಳಿ, ಒಂದು ಒಂದು ಶ್ರೀಕಾಂತ್ ಅವರೇ, ನೀವು ಒಂದು ಮಾತು ಹೇಳಿದ್ರಿ, ಚುನಾವಣೆ ಸಂದರ್ಭದಲ್ಲಿ ಕೇಸ ಏನು ಕುಂಕುಮ ಇಟ್ಟು ಶಾಲ್ ಹಾಕುವುದು ಒಂದು ಪಕ್ಷ ಅಂತ.
ಹಾ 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 ಹೌದು.
ಹಾಗಾದ್ರೆ ನೇರವಾಗಿ ಕೇಳ್ತಾ ಇದ್ದೇನೆ, ಯಾವ ಪಕ್ಷ?
ಅಲ್ಲಲ್ಲ, ವಿಚಾರ ಹೇಳಿದ ಆ ರೀತಿ ಬಿಂಬಿಸ್ತಾರೆ. ಅಂದ್ರೆ ಓಟಿಗೋಸ್ಕರ ನಾವೇನೋ ಒಂದು ಅಲ್ಲಲ್ಲ, ವಿಚಾರ ನಾನು ಹೇಳಿದ್ದು ಯಾವ ಪಕ್ಷ ಅಂತ ಬೇಡ, ನಿಮ್ಗೆ ಅಷ್ಟು ಹೇಳಿದ್ರೆ ಗೊತ್ತಾಗುತ್ತೆ.
ಯಾವ ಪಕ್ಷದವ್ರು ಆ ರೀತಿ ಬಿಂಬಿಸ್ತಾರೆ?
ಕುಂಕುಮ ಇಷ್ಟಿಟ್ಟಿರ್ತೀವಿ ನಾವು ನೋಡಿ, ಈ ಚೂರು ಇಟ್ಟಿದ್ದೀವಿ, ಅದು ನಾಮ ಜಾಸ್ತಿ ಇಟ್ಟು ಶಲ್ಯ ಎರಡಿದ್ದಿದ್ದು ನಾಲ್ಕು ಹಾಕೊಂಡು ತಿರುಗುವಂಥದ್ರ ಬಗ್ಗೆ ನಮಗೆ ಆಸಕ್ತಿ ಇಲ್ಲ. ನಾವು ಧರ್ಮವನ್ನ ಮನೆಯಲ್ಲಿ ಸಮಾಜದಲ್ಲಿ ಏನ್ ಬೇಕೋ ಅದನ್ನ ನಾವು ಧಾರ್ಮಿಕವಾಗಿದ್ದೀವಿ. ನಾವು ಯಾವ ಧರ್ಮದ ವಿರೋಧಿಗಳು ಇಲ್ಲ, ಎಲ್ಲ ಧರ್ಮವನ್ನು ಪ್ರೀತಿಸಿ ಎಲೆಕ್ಷನ್ ಬಂದ ತಕ್ಷಣ ನಾವು ಆ ಥರದ್ದೊಂದು ಸನ್ನಿವೇಶವನ್ನ ಇದು ಮಾಡೋದಲ್ಲ. ನಾವು ಯಾವತ್ತೂ ಧರ್ಮದ ಬಗ್ಗೆ ಪ್ರೀತಿ ಇದೆ, ಗೌರವ ಇದೆ. ಆ ರೀತಿಯಾದಂಥ ಭಾವನೆ ಜನರಿಗೆ ಒಂದು ಅಫೀಮು ರೀತಿಯಲ್ಲಿ ಗುರುಸ್ತಾ ಇದ್ದಾರೆ. ಈಗ ಯಾವುದೋ ಒಂದು ಧರ್ಮದ ಅಫೀಮ್ ಹಚ್ಚಿಬಿಟ್ರೆ ನಿಮಗೆ ಮತ್ತೆ ಏನೂ ಬೇಡ, ಎಲೆಕ್ಷನ್ ಈಸಿಯಾಗಿ ಗೆಲ್ಲಬಹುದು ಅಂತ. ಆದ್ರೆ ಅಭಿವೃದ್ಧಿನೂ ಅಷ್ಟೇ ಮಾಡಿ ತೋರಿಸ್ಬೇಕಲ್ಲ. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ನಾವು ಎಂ ಪಿ ಮತ್ತು ಎಲ್ಲದೂ ಬಿಜೆಪಿ ಕೈಲಿತ್ತು. ನೋಡೋಣ, ಎಲ್ಲರೂ ಒಂದೇ ಒಂದು ಗ್ರಾಮ ಸಡಕ್ ಯೋಜನೆ ಆಗಿ ತೋರಿಸಿ, ನೀವು ಒಂದು ಕ್ರಾಸ್ ಚೆಕ್ ಮಾಡಿ ಬಂದು ಒಂದೇ ಒಂದು ಬಿಜೆಪಿ ಹದಿನೈದು ವರ್ಷ ಶಾಸಕರಾಗಿದ್ರು, ಎಂ ಪಿಗಳು ಈಗ ಇಪ್ಪತ್ತೈದು ವರ್ಷ ಆಯ್ತೇನ ಶ್ರೀಕಂಠಪ್ಪ ಕಾಲದಿಂದನೂ ಇವತ್ತು ಬಿಜೆಪಿಗೆ ಇರ್ತಿದ್ದು. ಒಂದೇ ಒಂದು ಬೂನ್ಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ರಸ್ತೆ ಸೆಂಟ್ರಲ್ ಗೌರ್ಮೆಂಟಿಂದ ಆಗಿದ್ದರೆ ತೋರಿಸ್ಬಿಡ್ಲಿ, ನಾವು ಅದಕ್ಕೆ ಅವ್ರ ಜೊತೆ ನಾವು ಶರಣಾಗ್ತೀವಿ.
ಓಕೆ
ಒಂದೇ ಒಂದು ರಸ್ತೆ ಯಾವುದು ಮಾಡಿಲ್ಲ. ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ದು ಬಿಟ್ಟರೆ ಅಧಿಕಾರ ತಾಣದ್ರೊಳಗೆ ಮತ್ತೆ ಇನ್ನದೇ ನಾ ಹೇಳಿದ್ನಲ್ಲ, ಹಿಂಗೆ ಶಾಲು ಕುಂಕುಮ ಹೊದ್ಕೊಂಡು ಎಲೆಕ್ಷನ್ ಹೊತ್ತಿಗೆ ಒಂದು ಲಕ್ಷ ಐವತ್ತು ಸಾವಿರ ಜನ ಸೇರಿಸ್ತಾ ಬಂದು ಭಾಷಣ ಮಾಡಿ ಹೋಗ್ತಾರೆ ಬಿಟ್ರೆ ಅದೇ ಜನ ತಪ್ಪು ತಿಳ್ಕೊಂಡಿದ್ದಾರೆ. ಬದಲಾವಣೆ ಮಾಡಬೇಕು. ನಾವು ಒಂದೇ ಪಕ್ಷದಲ್ಲಿ ಇದ್ದು ಏನೋ ಒಂದು ಮಾಡ್ತೀವಿ, ಅದೇ ನಮ್ಮ ಸಿದ್ಧಾಂತ ಅಲ್ಲ. ಯಾರು ಅಭಿವೃದ್ಧಿ ಮಾಡ್ತಾರೆ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರಿಗೆ ಓಟ್ ಕೊಡುವಂಥ ಕೆಲಸ ಮಾಡಬೇಕು. ಈಗ ನಾನು ಸಾವಿವರೆಗೂ ಒಂದೇ ಪಕ್ಷ ಒಂದೇ ಸಿದ್ಧಾಂತ ಅಂತಲ್ಲ, ತಪ್ಪು ಮಾಡಿದ್ರೆ ನಮ್ಮ ಪಕ್ಷ ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳುವಾಗಿರ್ಬೇಕು. ಆವಾಗ ರಾಜಕೀಯದಲ್ಲಿ ಒಂದು ಒಳ್ಳೆಯ ನಿಂತ ನೀರಾಗದೆ ಶುದ್ಧವಾದ ನೀರಾಗಿ ಹರಿತಾ ಇರುತ್ತೆ. ಬಿಟ್ರೆ ಬರೀ ನಾನು ಅದೇ ಪಕ್ಷ ಅದೇ ಸಿದ್ಧಾಂತ ಅಂತ ಹೇಳಿ ನಮ್ಮನ್ನು ಅದಂದ್ರಲ್ಲೇ ಮೂರ್ಖರನ್ನಾಗಿ ಮಾಡಿದ್ರು. ಬೆಳಂಕುಡಿ ಗ್ರಾಮದಲ್ಲಿ ಇವತ್ತು ಬಿಜೆಪಿ ಲೀಡ್ ಬರುತ್ತೆ, ಆದರೆ ಯಾವ ರಸ್ತೆ ಆಗಿದೆ, ಯಾವ ಕೆಲಸ ಆಗಿದೆ ಕೇಳಿದ್ರೆ ಇವತ್ತಿಗೂ ಆಗಿಲ್ಲ. ಮೂಗಿಗೆ ಒಂಚೂರು ತುಪ್ಪ ಸವರುದು ಹೀಗೆ. ಹಿಂದುತ್ವ ಹಿಂದುತ್ವ ನಮಗೂ ಉಂಟು ಇಲ್ವಾ? ಹಿಂದುತ್ವ ನಾವು ಹಿಂದೂಗಳೇ, ನಮಗೂ ಅವರಿಗಿಂತ ಜಾಸ್ತಿ ಹಿಂದೂ ಧರ್ಮದ ಬಗ್ಗೆ ನಾನು ಬೇಕಾದ್ರೆ ಮಾತಾಡಬಲ್ಲೆ. ಸುಮ್ಮನೆ ಆ ಎಲೆಕ್ಷನ್ ಟೈಮಲ್ಲಿ ಒಂದು ಒಂದು ವೇಷ ರೋಷಾವೇಶವಾಗಿ ಮಾಡಿದ ತಕ್ಷಣ ಗೆಲ್ತಾರಲ್ಲ, ಇದು ಯಾವತ್ತೂ ದೇಶದ ಅಭಿವೃದ್ಧಿಗೆ ಇದು ಖಂಡಿತ ಒಳ್ಳೇದಲ್ಲ.
ಓಕೆ
ಎಲ್ಲರನ್ನೂ ಒಟ್ಟಾಗಿ ಸಮಾನವಾಗಿ ಈ ವಿವಿಧತೆಯಲ್ಲಿ ಏಕತೆ ಇರುವಂಥ ದೇಶ ಭಾರತ. ಇದು ಹಿಂದಿಂದನೂ ಅಷ್ಟೇ. ನೀವು ಕೆಲವು ಒಂದೇ ಧರ್ಮದ ದೇಶಗಳನ್ನು ನೀವು ನೋಡಿರ್ಬೋದು, ಅವು ಯಾವ ಭಾರಿ ಉದ್ಧಾರ ಆಗಿದ್ದಿಲ್ಲ, ಎಲ್ಲ ನಾಶದತ್ತನೇ ಹೋಗ್ತಿದ್ದಾವೆ. ಆದ್ರೆ ನಾವು ಎಲ್ಲರನ್ನೂ ಪ್ರೀತಿಯಿಂದ ಸಂಸ್ಕಾರದಿಂದ ಇರುವಂಥ ದೇಶ ಇವತ್ತು ಈ ಮಟ್ಟಿಗೆ ಇದೆ ಅಂತ ಆದ್ರೆ ಅದು ಭಾರತ ಮಣ್ಣಿನ ಒಂದು ಗುಣ ಅಂತ ನಾನು ಭಾವಿಸ್ತೇನೆ.
ಓಕೆ ಶ್ರೀಕಾಂತ್ ಅವರು ಇದುವರೆಗೆ ಒಂದು ಸಂದರ್ಶನ ಭಾಗವಹಿಸಿ ಗ್ರಾಮ ಪಂಚಾಯತಿ ಸದಸ್ಯರಾದ ವಿಚಾರ, ಸದಸ್ಯರಾದ ನಂತರ ಯಾವ ರೀತಿಯ ಕೆಲಸಗಳನ್ನ ಮಾಡಿದ್ರಿ, ಶಾಸಕರಿಂದ ಯಾವ ರೀತಿ ಅನುದಾನಗಳು ಬಂದಿದ್ದಾವೆ, ಬೋನಕೋಟೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿ ಕೆಲಸಗಳಾಗ್ತಾ ಇದ್ದಾವೆ, ಜೊತೆಗೆ ಕಿಸಾನ್ ಸೆಲ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದು ಭುವನಕೋಟೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಕಿಸಾನ್ ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಶ್ರೀಕಾಂತ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.